ಸರ್, ನನ್ನ ಹೆಸರು ಯೋಗಾನಂದ್ ಅಂತ. ನಮ್ಮದು ಹಗರಿಬೊಮ್ಮನಹಳ್ಳಿ, ವಿಜಯನಗರ ಜಿಲ್ಲಾ. ನಾನು ಹತ್ತೊಂಬತ್ತು ನೂರ ತೊಂಬತ್ತನೇ ಇಸ್ವಿಯಿಂದ ಎರಡು ಸಾವಿರದ ಹದಿನೈದರವರೆಗೆ ಮೂವತ್ತೈದು ಕಡೆ ರಾಜ ನಾಲ್ವಡಿ ವೆಂಕಟಪ್ಪ ನಾಯಕರವರ ನಾಟಕವನ್ನು ಪ್ರದರ್ಶನ ಮಾಡ್ತಾ ಬಂದೀವಿ. ನಮ್ಮದಲ್ಲೊಂದು ತಂಡ ಕಟ್ಕೊಂಡು ಆ ತಂಡದ ಮುಖಾಂತರ ನಾವು ಬೇರೆ ಬೇರೆ ಊರಿಗೆ ವಿಜಯನಗರ ಉತ್ಸವದಲ್ಲಿ, ಚಿತ್ರದುರ್ಗ ಉತ್ಸವದಲ್ಲಿ ಇಂಥಲ್ಲೆಲ್ಲ ನಾವು ಅದನ್ನು ಪ್ರದರ್ಶನ ಮಾಡ್ತಿದ್ವಿ. ಸ್ವಾತಂತ್ರ್ಯದ ಒಂದು ಅದ್ಭುತವಾದಂಥ ವಿಚಾರಗಳನ್ನು ಅದರಲ್ಲಿ ಮಾಂಡ್ರೆ ಕವಿಗಳು ಅಳವಡಿಸಿದ್ದಾರೆ. ಅದನ್ನೇನು ಬೇರೆ ಅಲ್ಲ, ನಿಜ ಸಂಗತಿಗಳನ್ನು ಅಳವಡಿಸಿರೋದ್ರಿಂದ ಅತ್ಯಂತ ಅದ್ಭುತವಾಗಿ ಅತ್ಯಂತ ವೈಭವದಿಂದ ಅದು ಪ್ರದರ್ಶನಗೊಳ್ತಿತ್ತು. ಎಲ್ಲಿ ಪ್ರದರ್ಶನಗೊಂಡಿದೆಯೋ ಅಲ್ಲಿ ಅದು ಅಚ್ಚಾಗಿ ಉಳಿದ್ಬಿಟ್ಟೈತಿ. ಇವತ್ತಿಗೂ ನಮ್ಮನ್ನು ಅಲ್ಲಿಗೆ ಹೋದರೆ ಅವರು ವೆಂಕಟಪ್ಪ ನಾಯಕರೇ ಬರ್ರಿ ಅಂತ ನಮ್ಮನ್ನು ಕರೀತಾರೆ. ಇದು ಒಂದು ನಮಗೆ ಭಾಳ ಅತ್ಯಂತ ಸಂತೋಷದ ಸಂಗತಿ. ಯಾಕಂತಂದರೆ ಇವತ್ತು ಇಲ್ಲೇನು ಬಂದು ನಾವು ಈ ಸನ್ಮಾನ ಪಡೆದೀವಿ ವೆಂಕಟಪ್ಪ ನಾಯಕರದ್ದು, ನಾಲ್ವಡಿ ವೆಂಕಟಪ್ಪ ನಾಯಕರದ್ದು, ನಮಗೆ ಅತ್ಯಂತ ಸಂತೋಷ ಆಗೈತಿ. ಯಾಕಂದರೆ ಇವರು ದಕ್ಷಿಣ ಭಾರತದ ಸೇನಾನಿ ಅನ್ನುವಂಥ ಒಂದು ಬಿರುದು ಇವ್ರಿಗಿತ್ತು ಅನ್ನುವಂಥ ಮಾತು ಕೂಡ ಅದರಲ್ಲಿ ಬರ್ತದೆ. ಸುಮಾರು ಐದಾರು ನೂರು ಪಾಳ್ಯಪಟ್ಟುಗಳನ್ನು ಒಟ್ಟುಗೂಡಿಸಿ ಇವ್ರ ನಾಯಕತ್ವ ವಹಿಸ್ಕೊಂಡಿದ್ರು ಅನ್ನೋಂಥದ್ದು. ಆ ನಾಯಕತ್ವ ವಹಿಸ್ಕೋಬೇಕಾದ್ರೆ ಇವ್ರ ಬಗ್ಗೆ ಅಪಾರವಾದಂಥ ಪ್ರೀತಿ ಅಲ್ಲಿ ಎಲ್ಲ ಜನ ಯಾರು ಪಾಳ್ಯಪಟ್ಟಿನವ್ರಿಗೆ ಇತ್ತು. ಮೈಸೂರು ಸಂಸ್ಥಾನ ಸೇರಿ ಎಲ್ಲ ಸಂಸ್ಥಾನದವರು ಅದನ್ನು ನೀವು ವಹಿಸ್ಕೊಂಡ್ರೆ ನಾವು ನಿಮ್ಮ ಜೊತೆಗಿರ್ತೀವಿ ಅನ್ನುವಂಥ ಮಾತು ಹೇಳಿದರು. ಹಂಗಾಗಿ ಇವರು ನಾಯಕತ್ವ ವಹಿಸ್ಕೊಂತಾರೆ, ಅದು ನಡೀತೈತಿ ಕ್ರಾಂತಿ. ಆದರೆ ಮೋಸದಿಂದ ಇವರು ಕೂಡ ಬಲಿಯಾಗ್ತಾರೆ. ಐದುನೂರು ಮಂದಿ ಬ್ರಿಟಿಷ್ ಸೈನಿಕರು ಕಾವಲಿದ್ದರೂ ಕೂಡ ಅವರಿಗೆ ಬಂದೂಕು ಎಲ್ಲಿಂದ ಸಿಕ್ತು, ಅವ್ರು ಹೆಂಗೆ ಶೂಟ್ ಮಾಡ್ಕೊಂಡ್ರು, ಅದನ್ನು ಆತ್ಮಹತ್ಯೆ ಅಂತ ಹೆಂಗೆ ಹೊರಡಿಸಿದ್ರು, ಈ ಥರ ಎಲ್ಲ ಇಲ್ಲದ್ದೆಲ್ಲ ಬಿತ್ತಿ ಅವರ ಸ್ವಾತಂತ್ರ್ಯದ ಚಳುವಳಿಯನ್ನೇ ಒಂದು ಹತ್ತಿಕ್ಕುವಂಥ ಪ್ರಯತ್ನ ಆ ಸಂದರ್ಭದಲ್ಲಿ ನಡೀತು. ಆದರೆ ಇವತ್ತು ಇದನ್ನೆಲ್ಲ ಮಾಡ್ತಾರೆ ನೋಡಿದ್ರೆ ಅದು ಮತ್ತೆ ಪುಟದೆದ್ದಿದೆ. ಇಲ್ಲಿ ಸಾಮಾಜಿಕ ಕಾರ್ಯಗಳನ್ನು ಮಾಡೋದು ಅಥವಾ ಸಾಂಸ್ಕೃತಿಕ ಕಾರ್ಯಗಳನ್ನು ಮಾಡೋದು, ಮಾಡಿದಂಥವ್ರನ್ನ ಸತ್ಕರಿಸೋದು, ಇವೆಲ್ಲ ಅತ್ಯಂತ ಪುಣ್ಯದ ಕೆಲಸ, ಅತ್ಯಂತ ರಾಜಮನೆತನವನ್ನು ಹೆಮ್ಮೆ ಪಡುವಂಥ ಕೆಲಸ ಅಂತ ನನ್ನ ಭಾವನೆ ಸರ್.
ಅದು ಒಂದು ಸಲ ನಾಟಕ ನೋಡಿದ ಮೇಲೆ ಅನೇಕ ಯುವಕರು ಬಂದು ನಮ್ಮನ್ನು ಸಂಪರ್ಕ ಮಾಡ್ತಿದ್ರು, ನೀವು ದಯವಿಟ್ಟು ನಮ್ಮೂರಲ್ಲಿ ಬಂದು ಆಡ್ರಿ ಅಂತ. ಅವರೇ ಪಟ್ಟಿ ಹಾಕ್ಯಂದು ಅವರೇ ಕಷ್ಟ ಸುಖಕ್ಕೆಲ್ಲ ಭಾಗವಹಿಸಿ ನಮಗೆ ಹೋದವ್ರಿಗೆ ಊಟ ಕೊಟ್ಟು ಪ್ರದರ್ಶನ ಮಾಡ್ತಿದ್ರು. ಅದು ಸ್ವಲ್ಪ ಹೆಚ್ಚು ಕಮ್ಮಿ ಅವತ್ತಿನ ಸಂದರ್ಭದಲ್ಲಿ ತೊಂಬತ್ತೊಂದನೇ ಇಸ್ವಿಯಲ್ಲೇ ಒಂದು ಲಕ್ಷ ರೂಪಾಯಿ ಖರ್ಚು ಬರ್ತಿತ್ತು. ನಾವೆಲ್ಲ ಸಾರು, ಈ ಡ್ರೆಸ್ಸು, ಕಾಸ್ಟ್ಯೂಮ್ಸು ಮತ್ತು ಮೇಕಪ್ಪು ಇದನ್ನೆಲ್ಲ ನಾವು ಸಿನಿಮಾ ನಟರಿಗೆ ಮಾಡ್ತಾರಲ್ಲ ಆ ಅಲ್ಲಿದ್ದ ಕರೆಸ್ತಿದ್ವಿ. ಹಂಗಾಗಿ ಅದು ಗ್ರಾಮಾಂತರದಲ್ಲಿರ್ಬೋದು ಅಥವಾ ಈ ನಗರ ಪ್ರದೇಶದಲ್ಲಿರ್ಬೋದು, ಅತ್ಯಂತ ವೈಭವದಿಂದ ಆ ನಾಟಕ ಪ್ರದರ್ಶನಗೊಳ್ತಿತ್ತು. ವೆಂಕಟಪ್ಪ ನಾಯಕರು ಹುಟ್ಟಿನಿಂದ ವೆಂಕಟಪ್ಪ ನಾಯಕರವರು ಮರಣ ಹೊಂದುವವರೆಗೆ ಅಲ್ಲಿವರೆಗೂ ಸಂಪೂರ್ಣವಾದಂಥ ಇತಿಹಾಸ ಇರೋದ್ರಿಂದ ಜನ ಅಷ್ಟು ಪ್ರೀತಿ ಪಡ್ತಿದ್ರು. ಅವರೆಲ್ಲ ನಮಗೆ ಸಪೋರ್ಟ್ ಇರ್ತಿದ್ರು. ಅದ್ರ ಮೇಲೆ ನಮ್ಮ ಒಂದು ಐದಾರು ಮಂದಿ ಸ್ನೇಹಿತರಿದ್ದರು. ಅವರು ಹೆಸರು ಹೇಳೋದೇನು ಈಗ ಬೇಡ, ಬಟ್ ಅವರೆಲ್ಲರೂ ನಮಗೆ ನಿಮಗೇನಾದರೂ ಸಾಲದು ಬಂದರೆ ಎಷ್ಟು ಸಾಲದು ಬಂತೆ ಅಂತ ಹೇಳಿ ಕಳಿಸ್ಬೇಕು, ಅಷ್ಟು ದುಡ್ಡನ್ನು ನಾವು ತಗೊಂಡು ಒಬ್ರು ಬರ್ತೀವಿ ಅಂತಿದ್ರು. ಹಂಗಾಗಿ ನಾವು ಅದನ್ನು ಮಾಡ್ತಾಯಿದ್ವಿ. ಎಲ್ಲ ಗ್ರಾಮಾಂತರದಲ್ಲಿ ಮಾಡೀವಿ, ಪಟ್ಟಣ ಪ್ರದೇಶದಲ್ಲಿ ಮಾಡೀವಿ. ಇದು ಅತ್ಯಂತ ಸಂತೋಷ ಪಡ್ತಕ್ಕಂಥ ಸಂಗತಿ. ದೊಡ್ಡ ದೊಡ್ಡ ಮಹನೀಯರನ್ನು ಅಲ್ಲಿ ಸನ್ಮಾನಿಸಿದರು. ಅವ್ರು ಮಾಡಿದಂಥ ಕಾರ್ಯಕ್ಕೆ ಅವನ್ನೆಲ್ಲ ಕೇಳಿದ್ರೆ ನಾವು ಭಾಳ ಅತ್ಯಲ್ಪ ಸೇವೆ ಮಾಡೀವಿ ಇದಕ್ಕೆ ಅಂತ ಅನ್ನಿಸ್ತತಿ. ಅದು ಸೇವೆ ಅಂತ ಪರಿಗಣಿಸ್ಬೋದು, ಪರಿಗಣಿಸದೇ ಇರ್ಬೋದು. ಆದರೆ ಅವರೆಲ್ಲರ ದೊಡ್ಡರ ಹಿರಿಯರ ಸಮ್ಮುಖದಲ್ಲಿ, ಮಹಾರಾಜರ ಸಮ್ಮುಖದಲ್ಲಿ ಮತ್ತು ಶ್ರೀಕೃಷ್ಣದೇವರಾಯ ಸಮ್ಮುಖದಲ್ಲಿ, ಶಾಸಕರ ಸಮ್ಮುಖದಲ್ಲಿ ಈ ಪ್ರಶಸ್ತಿ ಬಂದಿರೋದು ನನಗೆ ಅತ್ಯಂತ ಸಂತೋಷ ಆಗೈತಿ. ನಾನು ಅತ್ಯಂತ ಆತ್ಮತೃಪ್ತಿಯಿಂದ ಈ ಮಾತನ್ನು ಹೇಳ್ತೀನಿ. ನಮಸ್ಕಾರ ಸರ್.